ಗಿಚ್ಚ ಗಿಲಿ ಗಿಲಿ ಓನ್ಲಿ ಗಜಮಾ ನಮ್ಮದು. ಹಾ, ಗಜಮಾ ಗಜಮಾ ಮಾಡಿ ಕೈ ಬಿಡೋರು ನಾವು. ಹ್ಮ್, ಚಟ್ ಅನ್ಸಾಕ ಏಯ್ ಇಟ್ಟು ಸ್ಲೋ ಆದ್ರೆ ಕೆಲಸ ಇಲ್ಲ, ಫುಲ್ ಫಾಸ್ಟ್ ಅಂತಂದ್ರ.
ಇಲ್ಲೇ ಸಂದ್ರಾಗ ಅದಾರ.
ಅಣ್ತಮ್ರಂದ್ರ ಇಲ್ಲಿ ಎಟ್ಟ ಆವಾಜ್ ಬರಕತ್ತೈತಿ. ಈ ಕಾಡಿ ಏನ್ ಮಾಡಿರಿ? ಅದ್ರೆಲ್ಲ ಮಾಮಗಳು ಯಾವ ಸೀಟಿ ಹೊಡೆಯಂಗಿಲ್ಲ, ಕೂಗ್ ಹೊಡೆಯಂಗಿಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಐತೆ ಅಲ್ಲಿ. ಆದ್ರೂ ನಿಮ್ ಊರನ್ ಊರುಗಳು ಯಾವ ಹುರುಪಿಲ್ಲಪ್ಪ ಇವು.
ಅಯ್ಯೋ ಯಪ್ಪ, ಎಂತ ಮಾಲು ಎಂತ ಮಾಲ.
ಅಲ ನಾ ಇನ್ನ ಮುಗಿಸೇ ಇಲ್ಲ, ಇನ್ನ ಐತಿ ನಂದ. ನಾ ಆಮೇಲೆ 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 ಮಾತಾಡ್ಬೇಕು, ನಂದಿನ ಹಾಡ ಮುಗುದಿಲ್ಲ.
ಅಲ್ಲಿ ಹಿಡ್ದು ಬಾವು ಕಾಣಿಸ್ತಾರ.
ಯಾವ ಬುರ್ರ ಅನಸ್ತೀನ.
ಹಾ, ಭಾಳ ಹಾಡೋಂಗಿಲ್ಲವಿ.
ಹ್ಮ್, ಏ ಇಲ್ಲನ ಮಾಮ ಅಂದ ಸಡ್ಲಾಗೈತಿ.
ಹ್ಮ್ ಏ ಮಾಟ ಮಾಡಿ ಮಂತ್ರ ಮಾಡಿ ಮಧ್ಯಾಹ್ನದಾಗ ನಕ್ರಮ ತಾಳಿಯಾಗೋ ತಾಯಿ ಅಂತಂದ್ರೆ ತಾಳಿ ಕಟ್ಟಾವ. ಹೆಣ್ಣು ಕೊಟ್ಟ ಮಾವನ ಮನೆಯ ತಿಂಡಿ ಬಿಡಿಯಾವ, ಹೆಣ್ಣು ಕೊಟ್ಟ ಮಾವನ ಮನೆಯ ತಿಂಡಿ ಬಿಡಿಯಾವ. ಮಾಟ ಮಾಡಿ ಮಂತ್ರ ಮಾಡಿ ಮಧ್ಯಾಹ್ನದಾಗ ನಕ್ರ ಮಾಡಿ ತಾಯಿಯಾಗು ತಾಯಿ ಅಂತಂದ್ರೆ ತಾಳಿ ಕಟ್ಟಾವ. ಹೆಣ್ಣು ಕೊಟ್ಟ ಮಾವನ ಮನೆಯ ತಿಂಡಿ ಬಿಡಿಯಾವ, ಹೆಣ್ಣು ಕೊಟ್ಟ ಮಾವನ ಮನೆಯ ತಿಂಡಿ ಬಿಡಿಯಾವ. ವಿಷ ತೂ ಅಣ್ಣ ಅವನು ಏನು ತುಡುಗೈತಿಲೆ ಆ ಕಳಿಗೆ ಅಂತಣ್ಣ. ಸ್ವಲ್ಪ ಎತ್ತರ ಹೋಗುದಷ್ಟೇ ತಡ ಸಾಕ, ಬದುಕಿನ ಮಂದಿ ಹೊಲ್ದ ಹೊಕ್ಕೊಂದೇ ಬಿಡ್ತಾವ್ರಿ. ಹಿಂಗಾಗಿ ಮಾ ನಮ್ಮ ಕಟಿಕರ್ ಲಸಮಾವನ ಹೊಲ್ದಾಗ ಹೊಕ್ಕ ಪ್ಲಾಟ್ ಹತ್ತಿರ ಚಂಡಿ ಚಂಡಿ ತಿಂದ ನಮ್ಮ ಗುಡಿ ಹಿರಿಯರ್ ಗುಡಿ ಕರ್ಕೊಂಬಂದ ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕ್ಸಾವ್ರಿ, ಇಪ್ಪತ್ತು ಸಾವಿರ ರೂಪಾಯಿ ದಂಡ ಹಾಕ್ಸಾವ. ಹಿಂಗಾರ ನಮ್ಮಂತ ಕುರಿಗಳು ಹೆಂಗ್ ಕಾಯ್ದ್ರಿ, ಕುರಿ ಹೆಂಗ್ ಕಾಯ್ದ? ಅಲ್ಲಲ್ಲಲ್ಲಲ್ಲ, ಈ ಕಡೆ ಒಂದ್ ಯಾವ್ದೋ ಒಂದು ತಿಂಡಿ ಪಿಗರ್ ಬರ ಐತಿ, ಬರ್ಲ ಬರ್ಲ ಆಕಿನಾರ ಕೇಳಿದ್ರೆ ಸಾಕ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ, ಗಡಿಬಿಡಿ ಮಾಡಿ ಬಾರಲ ಹುಡುಗಿ, ಆಡೋಣ ಚಿನ್ನಪಾಣಿ ಆಡೋಣ ಚಿನ್ನಪಾಣಿ, ಊರಾಗ ಹಚ್ಚುತ್ತ ನಾಚು ಮನೆ, ಆಡೋಣ ಚಿನ್ನಪಾಣಿ, ಊರಾಗ ಹಚ್ಚುತ್ತ ನಾಚು ಮನೆ. ಗಡಿಬಿಡಿ ಮಾಡಿ ಬಾರಲ ಹುಡುಗಿ, ಆಡೋಣ ಚಿನ್ನಪಾಣಿ ಆಡೋಣ ಚಿನ್ನಪಾಣಿ, ಊರಾಗ ಹಚ್ಚುತ್ತ ನಾಚು ಮನೆ. ಆತಲ್ರ ಬರ್ಬೇಕ್ರಿ.
ಹೆಂಗದ್ರಿಪ್ಪ ಅಣ್ತಮ್ರ?
ಇಲ್ಲೇ ಸಂದ್ರಾಗ ಅದಾರ.
ಅಣ್ತಮ್ರಂದ್ರ ಇಲ್ಲಿ ಎಟ್ಟ ಆವಾಜ್ ಬರಕತ್ತೈತಿ. ಈ ಕಾಡಿ ಏನ್ ಮಾಡಿರಿ? ಅದ್ರೆಲ್ಲ ಮಾಮಗಳು ಯಾವ ಸೀಟಿ ಹೊಡೆಯಂಗಿಲ್ಲ, ಕೂಗ್ ಹೊಡೆಯಂಗಿಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಐತೆ ಅಲ್ಲಿ.
ಏನು
ಅಲ್ಲ, ತಿಂಡಿ ಅವ್ರ ಅದಾರ ಬಿಡ ಇವ್ರು ಬಲೆ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ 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 ಗಾಡಿ ಪಡ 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 ಗಾಡಿ ಪಡ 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 ಪಡ.
ಏ ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡದಾರ, ಮನದಾಗ ಕೈತೆ ದಡ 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 ದಡ, ಮನದಾಗ ಕೈತೆ ದಡ ದಡ ದಡ. ಏ ಮಾಮ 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 ನಾಟಕ ಮಾಮ, ಏ ಮಾವ ಏ ಮಾವ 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 ಬುಲೆಟ್ ಮಾವ.
ವಾದಳೆಲ್ಲ ಬಲು ಜೋರ, ನಾ ಬಾಳ ಹಚ್ಕೊಂಡಾಕಿ ವಾದಳೆಲ್ಲ ಬಲು ಜೋರ.
ದೋಸ್ತ, ಇದು ಹುರುಪ್ ಹೇಳಿಲ್ಲ ನನಗ. ಇಲ್ಲ ಎಬಸ್ತೀನಿ ಕೇಳು, ಎಬಸ್ಲ್ಯಾ?
ತಳಗಿಳಿಸೋದನ್ನ.
ಏಯ್, ಹಾಡ ಹಾಡ ಹೇಳಕತ್ ನಾ ಕುರ್ಸಾಲೆ ಹಾಡ್ಲ್ಯಾ? ಈ ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ಹೇ, ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮನಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಮಣ್ಣು ತರ್ಲಕ್ಕ ಹೋಗಿನಿ ಸಾರ, ಅಂಗಡ್ಯಾಗ ಕುಂತಿತ್ತ ಈ ಬಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳ ಫೋನ್ ನಂಬರ. ಚಾಲೋತ ನೋಡೆ ಮಾಸ್ಟರ, ಚಾಲೋತ ನೋಡೆ ವಾಟ್ಸಪ್ ಚಾಟಿಂಗ, ಕಬ್ನ್ಯಾಗ ಲಿಂಗ ಡ್ಯಾನ್ಸ. ಚಾಲೋತ ನೋಡೆ ವಾಟ್ಸಪ್ ಚಾಟಿಂಗ, ಕಬ್ನ್ಯಾಗ ಲಿಂಗ ಡ್ಯಾನ್ಸ.
ಗಿಚ್ಚ ಗಿಲಿ ಗಿಲಿ ಓನ್ಲಿ ಗಜಮಾ ನಮ್ಮದು. ಹಾ, ಗಜಮಾ ಗಜಮಾ ಮಾಡಿ ಕೈ ಬಿಡೋರು ನಾವು. ಹಾ, ಚಟ್ ಅನ್ಸಾಕ. ಏಯ್, ಇಟ್ಟು ಸ್ಲೋ ಆದ್ರೆ ಕೆಲಸ ಇಲ್ಲ, ಫುಲ್ ಫಾಸ್ಟ್ ಆಗ್ಬೇಕು ಮಾಮ. ಇಲ್ಲಿ ನಾ ಎಬಸ್ಲೇನ?
ಎಬಸ.
ಹಾಡ್ಲ್ಯಾ? ಕರಿತೇನೆ ಬಾರ, ತರತೇನೆ ತಾರ, ನೀನ ಎದ್ದು ಬಾ. ಹುಡುಗ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ಕರಿತೇನ ಬಾರ ತರತನ ತಾರ, ಕರಿತೇನ ಬಾರ ತರತನ ತಾರ, ಮಾಮ ಮಾಡೋನು ದಾಂಡೇಲಿ ಟೂರ. ಮಾಮ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ.
ಏನ ಹುಡುಗಿ?
ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈ.
ಕೈಯ ಮಾಡ್ಯಾಳ ಕಣ್ಣ ಒಡದಾಳ ನೋಡಿ
ಇದು ಯಾಕೋ ಜರ ಹೈಟ್ ಕರೆಂಟ್ಗಿರ ಹೊಡ್ಸಿ ಬಾ ಮತ್ತ ಒಬ್ಬಕ್ಕೆ ಅದನ್ನ ಇರಕ್ಕೆ. ಮಾಮ ಈಗ ನಾ ಹಾಡ್ತೀನಿ ಕೇಳು. ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಟ್ಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮನದಾಗ. ಬರ್ತೇನ
ಬಿಡ
ಬರ್ತೇನ
ಎಲ್ಲಿ
ನಿಮ್ಮ ಆಯಿ ಬೊಕ್ಕನ್ಯಾಗ?
ನಡಿ
ಏ ಹೋಗುನು ಬರ್ತೇನ?
ನಡಿ ಅವನು.
ಹೋಗು ನೋಡಿ ಜಾಲಿ ಸಂಧ್ಯಾಗ. ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಕಪಾಟನ್ಯಾಗ ಬಿಟ್ಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತಿ ಮನದಾಗ.
ಹುಡುಗಿ ಬಿಡಲೇನ ನನ್ನಾಗ
ಹೋಗು ನಡಿ ಪಡದ ಗಾಡ್ಯಾಗ.
ಹಂಗಲ್ಲ, ನನ್ನ ನಿನ್ನ ಮನಸ್ಸಿನ ಮಾತು ಮೊದಲು ಮುಚ್ಚಿ ಹಿಡಬೇಕು. ನನ್ನ ನಿನ್ನ ಮನಸ್ಸಿನ ಮಾತು ಮೊದಲು ಮುಚ್ಚಿ ಹಿಡಬೇಕು. ಬಗಲ ತೆರೆದ ಬಿಡಬೇಕ, ಬಾಗಿಲ ತೆರೆದ ಬಿಡಬೇಕ, ಹಗಲ ತೆರೆದ ಬಿಡಬೇಕ, ಬಾಗಿಲ ತೆರೆದ ಬಿಡಬೇಕ.
ಮಾಮ ನನಗ್ ಮಾಸ್ತರ್ಂದು ಬೇಡ, ನಿಂದ ಬೇಕು ನೀ ಎಬಸ್.
ಇದ್ದ ನೀರ ಬಚ್ಚಲ್ಕ ಚಲ್ಲಿ ನೀರಿಗಂತ ಟ್ಯಾಂಕಕ ಬಾರ ಚಾಟ ಬಗನಿ ಒಲಿ ಮ್ಯಾಲಿಟ್ಟ ಮಗಲ ಮನೆಗೆ ಹಾಲಿಗೆ ಬಾರ ಮನೆ ಒಳಗೆ
ಹೌದು,
ನಿನ ಮಾರಿ
ನಾ ನೋಡ್ದೆ.
ಬರದೀಕ ಹೆಂಗರ ಮಾಡಿ ಕಿಡಿಕ್ಯಾಗ ತಿನಿಸುತ್ತನ ಹೊಯ್ಲಸ ತಿರುಗಾಟ ಹಿಂಸ ಚನಸ ಕೊಟ್ಟರೆ ಕಳಸ ಪಾರ್ಸಲ ಕಿಸ್ಸ ತಗೊಂಡನ ಮಡಬೇಕ ಮಿಸ್ಸ. ದಿವಸ ದಿವಸ ನಿನ್ನ ಮನಸ್ಸ ನನ್ನ ಕಡೆಗೆ ಕಳಸ ಗಿಲಿ ಗಿಲಿ ಗೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ.
ಇದು ಒಲ್ಲೆನ ನಾ ಹಾಡ್ತಾನ ಕೇಳಿ. ಹಾಡ್ಲ ಮಾಮ? ಸಾಕತ್ತ ಸಣ್ಣಿ ಮಾಡಕತ್ತ. ಎಬಸ್
ಏ ಏ ಕೆಲಸ
ನಾವ್ ಎಬ್ಸದ್ರಾಗ ಮಿಕ್ಕಿದ ಮಗಳದಿನ್ನ ಯಾ ಜಾಡಸ್ಲ ಕೇಳಂಗಾರ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಾಳ ನಂಗ ಮಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡ್ಸಾಳ ನಂಗ ಮಾಟ. ಮಾಟ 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 ಮಾಟ.
ಮಾಡಿದ್ದ ಮರ್ತಾಳು ಒಳ್ಳಿ ಬಲವಾಗ ಬಂದಾಳು, ಮಾಡಿದ್ದ ಮರ್ತಾಳು ಒಳ್ಳಿ ಬಲವಾಗ ಬಂದಾಳು, ಭಕ್ತಿ ಉರುಸತಾಳು ಬಗಲಾಗ ಕೂಸೊಂದು ತಂದಾಳು, ಭಕ್ತಿ ಉರುಸತಾಳು ಬಗಲಾಗ ಕೂಸೊಂದು ತಂದಾಳು, ಮಾಡಿದ್ದ ಮರ್ತಾಳು ಒಳ್ಳಿ ಬಲವಾಗ ಬಂದಾಳು, ಮಾಡಿದ್ದ ಮರ್ತಾಳು ಒಳ್ಳಿ ಬಲವಾಗ ಬಂದಾಳು, ಹೊಟ್ಟಿ ಉರುಸತಾಳು ಬಗಲಾಗ ಕೂಸೊಂದ ತಂದಾಳು, ಹೊಟ್ಟಿ ಉರುಸತಾಳು ಬಗಲಾಗ ಕೂಸೊಂದ ತಂದಾಳು.
ಆ ಟೂ ಅಲ್ಲ ಫೋರ್ ಸುಕ್ರೆ ಮಾಮ.
ಅಯ್ಯೋ ಯಪ್ಪ,
ಆದ್ರೂ ನಿಮ್ಮ ಊರನ್ ಊರುಗಳು ಯಾವ ಹುರುಪಿಲ್ಲಪ್ಪ ಇವು.
ಅಯ್ಯೋ ಯಪ್ಪ, ಎಂತ ಮಾಲು ಎಂತ ಮಾಲ.
ಅಲ ನಾ ಇನ್ನ ಮುಗಿಸೇ ಇಲ್ಲ, ಇನ್ನ ಐತಿ ನಂದ. ನಾ ಆಮೇಲೆ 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 ಮಾತಾಡ್ಬೇಕು, ನಂದಿನ ಹಾಡ ಮುಗುದಿಲ್ಲ.
ಅಲ್ಲಿ ಹಿಡ್ದು ಬಾವು ಕಾಣಿಸ್ತಾರ ಹಿರಿಯರು.
ಯಾವ ಅವನ್ ಹಿಡಿದು ಬುರ್ರ ಅನಸ್ತೀನಿ ನಾ.
ಹಾ, ಭಾಳ ಹಾಡೋಂಗಿಲ್ಲವಿ.
ಹ್ಮ್ ಏ ಇಲ್ಲನ ಮಾಮ ಅಂದ ಸಡ್ಲಾಗೈತಿ.
ಹ್ಮ್
ಮುಂದಿನ ಮಾಮ ಬರ್ತಾನ, ಬಿರ್ಸಾನ ನೋಡೋನು.
ಅಯ್ಯೋ ಎಂತ ಮಾಲು ಎಂತ ಮಾಲ. ಹತ್ತು ವರ್ಷ ಗಂಟ್ಲೆ ಕುರಿ ಕಾಯ್ಕೋತ ಬಂದ್ರು ಇಂಥ ತಿಂಡಿ ಪಿಗರ್ ನನ್ನ ಕಣ್ಣಿಗೆ ಎಲ್ಲೂ ಬಿದ್ದಿಲ್ಲ. ಇದೇ ಮಾಲ ನಮ್ ಕಿಲಾ ರಾಜಮಾನ ಹೊಲಕ್ಕೆ ಬಂದ್ರ ಸಾಕ, ನನ್ನ ಕೆಲಸ ಪಾಸ್ ಆದಂಗ ಕಾಣ್ತೈತ್ರಿ. ಮೊದಲ ಮಂಜ ಫೋನ್ ಮಾಡ್ತಾನ, ಸ್ವಲ್ಪ ತಡ್ರಿ.
ಆತ ಹೋಗಿ ಮಾತಾಡ,
ಹಲೋ,
ಹಲೋ, ಯಾರು?
ಏ ನಾನಲ್ಲೇ ಬೀರು ಮಾತಾಡ್ದ. ಯಾಕ ನನ್ನ ನಂಬರ್ ಕುಣ್ಸಿವತ್ತ ನಿನಗ?
ಕಣ್ಣು ಕಾಣುವಲ್ತ
ನಿನ್ನ ನಂಬರ್ ಕುಣ ಹಿಡಿಯಾಕ ನನ್ನ ಮೊಬೈಲ್ ಡಿಸ್ಪ್ಲೇ ಹೋಗಿತ್ತು. ಎಲ್ಲಿ ಕುಣ ಹಿಡಿಬೇಕು? ಯಾಕ ಒಳ ಮಠ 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 ಮಧ್ಯಾಹ್ನದಾಗ ಫೋನ್ ಹಚ್ಚಿಲ್ಲ ಹುಡುಗ?
ಲೇ ಮಂಜ, ಒಂದ್ ಕಳಿಗೆ ಬಂದೈತಿ ಲೇ, ಒಂದ್ ಸುರುಳ ಕಳಿಗೆ ಬಂದೈತ.
ಲೇ ಮಳ್ಳ, ಕೆಳಗೆ ಬಂದ್ರೆ ಅಷ್ಟ್ಯಾಕ ಮೇಲ್ಕೆ ಹೇಳಾಕತ್ತಿ? ಯಾಕ ತುಡ್ಗಿಲಿ ಬುಧವಾರ ಸಂಜೆ ಜಲ ಸಂತ್ಯಾಗ ಹೋಗಿ ಮಾರ್ಕೊಂಡ್ ಬರ್ಬೇಕಂತ ಮಾಡಿ ಮಗನ.
ಮಾರು ಅಂತ ಕಳಿಗೆ ಅಲ್ಲ ಲೇ ಮಗ, ಮಿರ್ಗ ಮಳೆಯಾಗ ತಂಡಿ ದೂಷಿನ ಮನೆ ಕರ್ಕೊಂಡ್ ಹೋಗ್ಯ ಕೌದ ಸುಖ ಕೊಡ ಅಂತ ಕಳಿಗೈತಿ ಲೇ, ಸುಖ ಕೊಡ ಅಂತ ಕಳಿಗೈತ.
ಏನ್ ಹೇಳಾಕತ್ಲೇ ಬೀರ ನೀನು?
ಹೌದಲೇ ಯಪ್ಪ ಮಂಜ, ಬೆಳ್ಳಗ ಹಿಟ್ಟಿನಂಗ ಮಾಲ ಐತ. ಮೊಣಕಾಲ್ ಮೊಣಕಾಲ್ ತಳಗ ಗಗ್ರಿ ಹಾಕ್ಯಾಳ, ಎದಿಗೆ ಪೆಟ್ಟನ್ ಜಂಪರ್ ಹಾಕೊಂಡಾಳ.
ಪೂರ ಐತಿ.
ಒಂದ್ ನಮ್ಮನೆ ಕುದುರ್ದಂಗ ಐತಲೇ, ಹೆಣ್ಣು ಕುದುರ್ದಂಗ ಐತ.
ಹೌದಾ? ದೌಡ್ಲೆ ಫೋನ್ ಇಲ್ಲ ಹಂಗಾದ್ರೆ ನಾನು ಹತ್ಲಾಕ ಕುಡಿ ಹೊಡ್ಕೊಂಡು ಬರ್ತೇನೆ, ಇಬ್ಬರು ಕೂಡಿ ಆಡುವಂತ ಚಿನ್ಪಾನಿ.
ನಿನ್ಕಿಂತ ಪೈಲ್ ಹಿಡಿರ್ತಾನ ಬಾ ಮಗನ, ನಾ ಒಳ್ಳೆ ಬಿಡಿ ಮಗ.
ಅಯ್ಯಯ್ಯೋ ಅಯ್ಯಯ್ಯೋ, ಮುಟ್ಟು ಬೇಡ ಹುಡುಗಿ, ಮುಟ್ಟು ಬೇಡ,
ಏ ಏ ದೋಸ್ತ, ಹಿಂಗ್ಯಾಕೋ ಮಳ್ಳ ಇವ ಮುಟ್ರ ಓಡೋಕನಲ್ಲ. ಏ ದೋಸ್ತ,
ಮುಟ್ಟು ಬೇಡ, ತಗದು ಆರ್ಸಿದೆ. ಅಯ್ಯಯ್ಯೋ, ಮುಟ್ಟು ಬೇಡ ಹುಡುಗಿ, ಮುಟ್ಟು ಬೇಡ ನನಗೆ.
ಯಾಕ ನಿಂದ ಕುದುರೆ ಜಡ್ಡಿಗೆ ರೈತನ
ಅಲ್ಲ, ನೀವಳೆ ಕರೆನ ನಾವಳೆ ಬಣ್ಣವ ಹಲ್ಕಟ್ ರಂಡಿ.
ಅಲ್ಲ?
ಏ ನಿನ್ನ ಅವನ ಕುದುರೆ ಜಡ್ಡ ಅಲ್ಲ, ಈ ಕುರಿ ಹಾಲು ಕುಡುದ ಈ ಬೌಡಿ ಫುಲ್ ಪವರ್ ಐತ.
ಅಲ್ಲಿ ಏನ್ ನಡಾಕತ್ತೈತ ನಿನಗ?
ನಿಮ್ಮಂತ ಹರಿಯದ ಹುಡುಗಿಯರು ಮುಟ್ಟಿದ್ರ ಅಷ್ಟೇ ತಡ.
ನೀ ಒಂದ್ ಕಡೆ ನಿಂದ್ರಿಕ ನಿನ್ ಲವ್ವರ್ ಮೇಲೆ ಆನೆ ಒಂದ್ ಕಡೆ ನಿಂತ ಮಾತಾಡ.
ನನ್ ಅಲ್ಲ, ನನ್ ಮದುವೆ ಐತಿ, ಲವರ್ ಲವರ್ ತೆಗಿತಾರ, ಮನ್ಯಾನವ್ರು ಬಂದಾರ.
ಹಾ, ಮದ್ವೆ ಆಗೈತೆ ನಿಂದ? ನಿಂದ ಡೇಟ್ ಡಿಪರ್ ಆಗೈತೆ ಹಂಗಾರ.
ಏ ನಿಮ್ಮಂತ ಹರಿಯದ ಹುಡುಗಿಯರು ಮುಟ್ಟಿದ್ರ ಅಷ್ಟೇ ತಡ.
ಹಾ,
ನಂದು ಶಟದು ಹಂಚಬೇಡ ಮತ್ತ, ನಂದು ಶಟದು ಶಟದ್ ನಿಲ್ತೈತ್ರಿ, ಶಟದ್ ನಿಲ್ತೈತೆ.
ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಏ ಜೋಕುಮಾರ, ಹಳಿ ಜೋಕುಮಾರ, ಏನದು ಎದ್ದು ನಿಂದ್ರದು?
ಏ ನಿನ್ನ ಅವನ ತಪ್ಪು ತಿಳ್ಕೊಬೇಡ, ಈ ಕುರ್ಗಾರ್ ಹುಡುಗನ ಮೈಯಾಗ ಪವರ್ ಅಂತ
ಅಯ್ಯೋ ನನ್ನ ಸೂರ, ಹಂಗಾದ್ರ ನಿನಗ ಒಮ್ಮೆ ನನ್ನಂತ ಹುಡುಗಿಯರ ದರ್ಶನ ಆದಂಗ ಇಲ್ಲ.
ಎಲ್ಲಿ ಆಗ್ಬೇಕ್ರಿ? ಹುಟ್ಟಿ ಇಷ್ಟು ದೊಡ್ಡವಾದ್ರು ಇಂಥ ಒಂದು ಹುಡುಗಿ ಟಚ್ ಮಾಡ್ಸ್ಕೊಂದಿಲ್ಲ ಈ ನನ್ನ ಬೌಡ್ಯ.
ಬಾಯಿ ಐತೆ ಏನ್ ಬಚ್ಚಲ್ ಕಟ್ಟೈತೆ ಯಾರಿಗೆ ಗೊತ್ತಿದ್ರು? ಲೇ ಜೋಕುಮಾರ, ಅಂದಂಗ ನಿನ್ನ ಸಿಮ್ ಇನ್ನು ಆಕ್ಟಿವೇಶನ್ ಆಗಿಲ್ಲ ಅಂದಂಗ ಆತ.
ನಾ ನಾನು ಸಿಮ್ ಕಾರ್ಡ್ ಆಕ್ಟಿವೇಶನ್ ಮಾಡ್ಕೋಬೇಕಂತೇಳಿ ಮೊಬೈಲ್ ಹುಡುಕಾಡತ್ತಾನೆ.
ಹಾ,
ಹಾ, ನಾವು ನನ್ನ ಹಣೆ ಬರ್ಕರಿ ಅಂಥವ್ರ ನೋಡ್ರಲ್ಲ, ಬರೀ ಸೆಕೆಂಡ್ ಹ್ಯಾಂಡ್ ಸಟ್ಟ ಸಿಗತ್ತಾವ್ರಿ. ನಿಮ್ಮದು ಏನಾರ
ಮತ್ತೆ ಈಗ ಎಲ್ಲಾರು ಆಂಟಿ ಲವರ್ಸ್ ಅದಾರ, ಮತ್ತ ಅವರು ಎಲ್ಲಾರು ಅಂಕಲ್ ಲವರ್ಗಳು ಆಗ್ಬಿಟ್ರ ಈಗ.
ನಿಮ್ಮ ನಿಮ್ಮದು ಏನಾರ ಕಾಲೇಜ್ರಿ ಹೇರ್ಲ ಪಟ್ನ ಸಿಗಿಸಿ ಬರ್ತೇನ್ರಿ ನಮ್ದು ಒರಿಜಿನಲ್ ಸಿಮ್ಮ.
ಅಯ್ಯೋ ನನ್ನ ರಾಜ್ಕುಮಾರ, ನಿನ್ನ ಸಿಮ್ ನನ್ನ ಫೋನ್ಯಾಗ ಸಿಗಿಸ್ಬೇಕಂದ್ರ ನಿಂದ ಬಾಳ ಗಟ್ಟಿ ಇರ್ಬೇಕು, ಇಲ್ಲ ಅಂದ್ರ ಒಳಗ ಮುರ್ಕೊಂಡ್ ಹೋಕೈತಿ.
ಯಾಕ ನಿಮ್ಮ ಕಾಪಿ ಸಟ್ಟನ?
ಏ ತಿಂಡಿ ನನಗ ಹಾಕೊಂಡ್ರೆ ಏ ಏನಂದ ಇನ್ನೊಂದ್ಸಲ ಪೂಚೆ.
ಯಾಕ ನಿಮ್ಮ ಕಾಪಿ ಸಟ್ಟನ?
ನಂದ ಕಪ್ಪಿ ಸಟ್ಟಲ್ಲ, ಹದಿನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಅದೇನೋ ಸ್ಕ್ರೀನ್ ಕಟ್ಟಕ ಚತ್ತಾರಲ್ಲ, ಡಿಂಗ್ಚಕ ಡಿಂಗ್ಚಕನ
ಇನ್ನೊಂದ ಸಲ ಮಾಡಿ, ಇನ್ನೊಂದ ಸಲ.
ಡಕಮಾಲ ವಡ ನೋಡು, ಸ್ಕ್ರೀನ್ ಟಚ್ ಇಂದ ಐತಿ, ಹದ್ನಾಲ್ಕು ಸಾವಿರ ರೂಪಾಯಿದು. ಹಂಗ ಬೆರಳಾಡ್ಸಿದ್ರ ತಾನ ಚೇಂಜ್ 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 ಆಕಾವ್.
ಚೇಂಜ್ ಆಗ್ಬೇಕ ಹುಡುಗಿ, ಚೇಂಜ್ ಆಗ್ಬೇಕ.
ಹ್ಮ್
ಆ ಬೆರಳಾಗಂತ ಶಕ್ತಿ ಕೊಟ್ಟ ನಾ ದೇವ್ರ ಮೊದಲು ಮಾಡೋ ಕೆಲ್ಸಕ್ಕಂತ ಕೈಯಾಗನ ಬೆರಳ ಹೌದಲ್ಲ?
ಏ ಏ ಏನ ಏನ್ ಮಾತಾಡ್ತೀಯ ಜೋಕುಮಾರ?
ಆ
ಏನ್ ಮಾತಾಡ್ತೀನಿ? ಏನ್ ಏನ
ಕೈಯಾಗನ ಬೆರಳ
ಹೋಗ್ಲಿ ಬಿಡು, ನೀನು ಬಾಳ್ ಬೆರಿಕಿದ್ದಂಗದಿ ಅಂದಂಗ. ನಿನ್ ಹೆಸರೇನು?
ನನ್ನ ಹೆಸರ?
ನಿಮ್ಮ ಅಣ್ಣ ಅಂದ ನಿಂದ ಹೇಳೋ ಕುರ್ಸಾಲೆ.
ನೀನು ನಂದ ಹೇಳ್ತು ನಮ್ಮ ಅಣ್ಣಂದಾಕ. ನನ್ನ ಹೆಸರ ಹುಡುಗಿ ಮಾಳಿಂಗರಾಣಿ ಶಿಷ್ಯ ಬೀರ್ಲಿಂಗನ ವಂಶದ ಕುಡಿ ಈ ಕುರ್ಗಾರ್ ಬೀರ ಅಂತ ಅಂದಂಗ ನನ್ನ ಹೆಸರು ಕೇಳಿದೆ ಹುಡುಗಿ, ನಿನ್ನ ಹೆಸರು ಏನು ಹೇಳ್ದಲ್ಲ?
ಹ್ಮ್ ನನ್ನ ಹೆಸರು ಐತಿಲ್ಲ
ಹಾ,
ಏನಾರ ಅನ್ನಿಸ್ತು ದೇವ್ ಬಡ್ಕೊಂಡ್ರ ಯಾಕೆ ಕೂತಿ?
ಹಿಂಗ್ಯಾಕೆ
ಅವ ಮಾನಸಿಕ ಈ ತೀರ ಮಾನಸಿಕ ಆಗೈತಿ. ನೀರ ಸಿಂಗಲ್ ಅದ, ನೀರ ಎಬಸ್. ನನ್ನ ಹೆಸರು ಐತಿಲ್ಲ ಅದು ಹೇಳ.
ಹೇಳ ಹುಡುಗಿ,
ಹಾ ಹೀಗ್ ಬಂದ್ ನೋಡಿ, ಸಾಕ್ ಬಿಡು. ನನ್ನ ಹೆಸರು ಐತಲ್ಲ ಹೇಳ ಹೇಳ.
ಹೇಳ ಹುಡುಗಿ.
ನೀನ ಬಾಜು ಕೂತ ಎದ್ದ ಬಂದ್ ಬಿಡು. ಏನೋ ಆತ್ ನೋಡಲ್ಲ ಅವಂಗ. ಅವಂದು ಬುರ್ರ ಬುರ್ರ ಮಾಡತೈತಿ ಮಳ್ಯಾಗ. ನನ್ನ ಹೆಸರು ಇಟ್ಲ ಬಂಗಾರು ಬಂಗಾರಿ ಬಂಗಾರಿ ಅಂತ. ನಿನಗೆ ಹೆಂಗ ಬೇಕ ಹಂಗ ಜಾಡಸ್
ಅವ್ವ ಅವ್ವ, ಒಮ್ಗೆನೆ ಮೂರ್ ಮೂರು ಮೇಂಟೈನ್ ಮಾಡತ್ತೀನ?
ಅಪ್ಪ. ಏ ಹೇಳ
ಏ ನಿನ್ನ ಅವನ ಅದನ ನಿನ್ನ ಹೆಸರ ಹೆಸರ
ಲೇ ಜೋಕುಮಾರ, ನಾ ಹೇಳಿದ್ದು ನನ್ನ ಹೆಸರ. ಮೂರು ಜನಗಳು ಮೂರ್ ತರ ಕರಿತಾರ, ಅದಕ್ಕ ನಾ ತಲೆ ಕೆಡಿಸ್ಕೊಳಂಗಿಲ್ಲ.
ನೀ ಯಾಕೆ ತಲೆ ಕೆಡಿಸೋತಿ ಹುಡುಗಿ? ನಿಮ್ಮಂತ ಹಂಗಾಮದ ಹುಡುಗಿಯರಿಗೆ ಒಂದೊಂದಾರ ಗಾವ ಆಗುದಿಲ್ಲ, ಮೂರ್ ಮೂರ್ ಆದ್ರನ ಗಾವ. ಒಂದ್ ಸಲ ನೆಂಬಿ ಸಿಗುದ.
ಚೆಲ್ಲಿತು ಪಾಯಸ ಚೆಲ್ಲಿತು.
ನೀ ಹಂಗ ನೋಡ್ಬೇಡ.
ಹೌದಲ್ಲ ಪಕೀರ, ನಾ ಹೇಳಿದ್ದು ಅದ ನನ್ನ ಹೆಸರ ಅಲ್ಲ. ಇಷ್ಟೆಲ್ಲ ಮಾತಾಡಕತ್ತಿಲ್ಲ ಸರಿ, ನಾ ಹೊಕ್ಕಿನ ಬಾಳ.
ಏ ನಿಂತ್ಕೊಲೆ ನನ್ನ ಬಂಗಾರಿ, ನಿಂತ್ಕೊಲೆ ನನ್ನ ಬಂಗಾರಿ,
ನಿನ್ನೆ ಹೆಡಕ್ ಹಿಡದ ನೆಲಕ್ಕ ಬಡ್ದನ ಸರಿ ಜೋಕುಮಾರ.
ನಿಂತ್ಕೊಲೆ ನನ್ನ ಬಂಗಾರಿ. ನಿನ್ನ ಮಾತು ಕೇಳಿ ಕುಡ್ದಂಗಾತ ನನಗ ದಾರು.
ಹಾ ಹೇತ ಬಿಡು. ಹಾ
ಈ ಕುರ್ಗಾರನ್ ಕೈ ಹಿಡ್ದ ಎರಡು ಸಲ ಬಂದ
ಏನು ಒಂದು
ಪ್ರೇಮದ ಹಾಡು.
ಹೌದಾ? ಎಬಸು
ನಡುರಾಗ ಕಡದರ ಕಡಿಲಿ ಹೊರತಿನ ಬಿಡುದಿಲ್ಲ ಬಿಟ್ಟರ ಜಾತಿ.
ಹೊಯ್ಕೋತ ಹೊಯ್ತೀನಿ.
ಜಾತಿ ಮಗಲ್ಲ ನಾ ತಿಳಿದಂಗ ಸಗದಿಲ್ಲ, ನಿಮ್ಮ ಪಾಠನಲ್ಲ ಯಾರ ಚಿಕ್ಕಿ ನನಗಿಲ್ಲ, ನಿಮ್ಮ ಪಾಠನಲ್ಲ ಯಾರ ಚಿಕ್ಕಿ ನನಗಿಲ್ಲ. ಬಿಡ್ಬಿಡು ಗೋಪಾಲ, ಊರಿಗೆ ಐಡಿಯಾ.
ಜಾತಿ ಮಗ ಅಲ್ಲ, ನಾನು ತಿಳಿದ ಹೆಗಲಿಲ್ಲ ನನಗಿಲ್ಲ, ನಿಮ್ಮ ಪ್ರಾಣಲ್ಲ ನನಗಿಲ್ಲ. ಕೈಯಲ್ಲಿ ಕರೆತನ ಕಡೆ ತೆಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಕತಿಯಾಗಲಿ ನಿನ್ನ ಸಂಬಂಧ, ಕತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಹೌದು ಮಾಸ್ಟರ್. ಊರಿಗೂ ಬೆನ್ನ ತಿರುಗಿ ತಿರುಗಿ ನೋಡತಾಕಿ, ನನ್ನ ಮುದ್ದು ಮನಸ್ಸೆ ನೋಡಿ ಪ್ರೀತಿ ನಡಿದಾಕಿ. ತೋಟದ ಹೆಣ್ಣಲ ಬಿಟ್ಟುಕೊಂಡ ಸಾಲಿಗೆ ತಿನ್ನ ಹೋಗಾಕಿ, ಹೈಸ್ಕೂಲ ಚೌಟಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಕನಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನನ್ನಲ ಗೆಳತಿ ಮಾಡಲ ಹೊಂಬಲ, ನನ್ನ ಬಾಲ ಏನು ಹಂಬಲ ಆಗದೆ ನೀನು ಮ್ಯಾಲೆ. ನಡುವೂರಾಗ ಕಡತನ ಕಡಿಲಿ ಬರ್ತನ ಗುರುಕುಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದ ಗರಗರಿಲ್ಲ, ನಿಮ್ಮ ಪಾಡನಲ್ಲ ನನಗಿಲ್ಲ. ಲಾ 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 ಲಾ.
ಏ ಏ ಬಂಗಾರಿ, ನನ್ನ ಕುರಿ ಆಗ್ಯಾವ ಎಲ್ಲಿ ಪರಾರಿ. ನಾಳೆ ನಮ್ಮ ಕುರಿ ದಡಿ ಬರ ನಿನ್ನ ಜಿಮ್ಕಿ ತರ್ತೀನಿ ಒಂದು ಕುರಿ ಮಾರ್ಯ. ರಿಂಗ ರಿಂಗ ಕಿವಿಯನ್ನ ಜಿಮ್ಕಿ ಎಲ್ಲರ ತಂದೆಯ ಹುಡುಕೆ. ರಿಂಗ.
ರಿಂಗ್ ರಿಂಗ್ ಕಿವಿಯನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ್ ರಿಂಗ್ ಕಿವಿಯನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕತ್ತಲದಾಗು ಕರುಳಾಕಿ, ಹುಡುಗಿ ಕಲಕಲ ಕಣ್ಣಾಕಿ, ಕತ್ತಲದಾಗು ಕರುಳಾಕಿ, ರಿಂಗ ರಿಂಗ ಕಿವಿಯಾಗ ಎಲ್ಲರ ತಂಗಿಯ ಹುಡುಗಿ, ರಿಂಗ ರಿಂಗ ಕಿವಿಯಾಗ ಹುಡುಗಿ, ಎಲ್ಲರ ತಂಗಿಯ ಹುಡುಗಿ. ಬಾಳ ಮೋಸ.
ಹೊಯ್ಕೊಂತ್ವಾದಿ ಹೊಯ್ಕೊಂತ್ವಾದಿ. ಅಲ್ಲ, ಇವ ಕುರಿಗಾರ ನೋಡಕ ಬಾಳ ಚಲೋ ಅದಾನ. ಹೆಂಗಾರ ಮಾಡಿ ಇವನ ಪ್ರೀತಿ ಮಾಡಿ ನಮ್ಮ ಅಪ್ಪ ಹೇಳಿ ಇವನ್ನ ಲಗ್ನ ಮಾಡ್ಕೊಂಡ್ರಾತು.